ನಿಮ್ಮ ಮನಸ್ಸು ಯಾವಾಗಲೂ ಓಡುತ್ತಿರುತ್ತದೆ? ರಾತ್ರಿ ಮಲಗಲು ಆಗದೆ ಯೋಚನೆಗಳಲ್ಲೇ ಸಿಲುಕಿ ಇರುತ್ತೀರಾ? ಆತಂಕ ನಿಮ್ಮ ಜೀವನವನ್ನು ನಿಯಂತ್ರಿಸುತ್ತಿದೆಯಾ? ಜನರು ಏನು ಮಾಡ್ತಾರೆ? ಆತಂಕ ಬಂದಾಗ ಅದನ್ನು ಅಣಕಿಸಲು ಪ್ರಯತ್ನಿಸ್ತಾರೆ. ಧ್ಯಾನ ಮಾಡ್ತಾರೆ, ಪುಸ್ತಕ ಓದ್ತಾರೆ, ಸ್ನೇಹಿತರ ಜೊತೆ ಮಾತಾಡ್ತಾರೆ. ಆದರೆ ಆತಂಕ ಹಿಂತಿರುಗುತ್ತದೆ. ಅದು ಅವರನ್ನು ಮತ್ತೆ ಕಾಡುತ್ತದೆ. ಎಲ್ಲರೂ ಹೇಳುವ ಈ ಎಲ್ಲ ವಿಧಾನಗಳು ತಪ್ಪು. ಇವು ಆತಂಕದ ಮೂಲ ಕಾರಣವನ್ನೇ ತಿಳಿಸಿಲ್ಲ. ಆತಂಕ ಒಂದು ಸಮಸ್ಯೆ ಅಲ್ಲ. ಅದು ನಿಮ್ಮ ಮೆದುಳಿನ ಸಿಗ್ನಲ್. ಆತಂಕವನ್ನು ಓಡಿಸಬೇಕಾದ್ರೆ ಅದರ ಜೊತೆ ಸ್ನೇಹ ಮಾಡಬೇಕು. ಮೊದಲು, ಆತಂಕ ಬಂದಾಗ ಅದನ್ನು ಒಪ್ಪಿಕೊಳ್ಳಿ. "ಹೌದು, ನನಗೆ ಆತಂಕ ಆಗ್ತಾ ಇದೆ" ಅಂತ ಹೇಳಿ. ಅದರ ಜೊತೆ ಹೋರಾಡಬೇಡಿ. ಎರಡನೆಯದಾಗಿ, ಆ ಆತಂಕ ನಿಮಗೇನು ಹೇಳಲು ಪ್ರಯತ್ನಿಸುತ್ತಿದೆ ಅಂತ ಕೇಳಿ. ಕೆಲಸದ ಬಗ್ಗೆ? ಸಂಬಂಧದ ಬಗ್ಗೆ? ಭವಿಷ್ಯದ ಬಗ್ಗೆ? ಮೂರನೆಯದಾಗಿ, ಆ ಕಾರಣಕ್ಕೆ ಒಂದು ಸಣ್ಣ ಕ್ರಿಯೆ ತೆಗೆದುಕೊಳ್ಳಿ. ಕೆಲಸ ಮುಗಿಸಿ, ಮಾತು ಮಾಡಿ, ಪ್ಲಾನ್ ಮಾಡಿ. ನಾಲ್ಕನೆಯದಾಗಿ, ನಿಮ್ಮ ದೇಹಕ್ಕೆ ಆಕ್ಸಿಜನ್ ಕೊಡಿ. ನಿಧಾನವಾಗಿ ಉಸಿರಾಡಿ. ಮುಖ್ಯವಾಗಿ ಹೊರಗೆ ಬಿಡುವ ಉಸಿರಿನ ಮೇಲೆ ಗಮನ ಇಡಿ. ಇಲ್ಲಿ ವಿಷಯ ಏನಂದ್ರೆ, ನಿಮ್ಮ ಮೆದುಳು ಮೂರ್ಖ ಅಲ್ಲ. ಅದು ನಿಮಗೆ ಮುಂಚಿತವಾಗಿ ಎಚ್ಚರಿಕೆ ಕೊಡುತ್ತಿದೆ. ಆದರೆ ನೀವು ಅದನ್ನು ಅಣಕಿಸಿದರೆ ಅದು ಇನ್ನೂ ಜೋರಾಗಿ ಕೂಗುತ್ತದೆ. ಆತಂಕದ ಜೊತೆ ಹೋರಾಡುವುದು ಬೆಂಕಿಯ ಮೇಲೆ ಎಣ್ಣೆ ಸುರಿಸಿದಂತೆ. ಆದರೆ ಅದನ್ನು ಒಪ್ಪಿಕೊಂಡು ಕ್ರಿಯೆ ತೆಗೆದುಕೊಂಡರೆ ಅದು ನಿಧಾನವಾಗಿ ಶಾಂತವಾಗುತ್ತದೆ. ಈ ಶಕ್ತಿ ನಿಮ್ಮ ಕೈಯಲ್ಲಿದೆ. ಆತಂಕವನ್ನು ನಿಯಂತ್ರಿಸುವ ಸಾಮರ್ಥ್ಯ ನಿಮ್ಮಲ್ಲಿಯೇ ಇದೆ. ಇಂದಿನಿಂದಲೇ ಶುರು ಮಾಡಿ. ಮುಂದಿನ ಬಾರಿ ಆತಂಕ ಬಂದಾಗ ಅದರ ಜೊತೆ ಹೋರಾಡಬೇಡಿ, ಅದನ್ನು ಕೇಳಿ.